ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಚಿತ್ರಾ ಬಿ ಆಗೇರ್. ನಾನು ಕೆ ಎಲ್ ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಅನೇಕ ದೇವಾಲಯಗಳಿವೆ. ಅದರಲ್ಲಿ ಹನುಮಟ್ಟಾದ ಲಕ್ಷ್ಮೀನಾರಾಯಣ ಮಹಾಮಾಯೆಯೂ ಒಂದು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ದಕ್ಷಿಣಕ್ಕೆ ಹೋಗುವಾಗ ಬಲಭಾಗದಲ್ಲಿ ಸ್ವಾಗತ ಕಮಾನು ಗೋಚರಿಸುತ್ತದೆ. ಅಲ್ಲಿಂದ ಮುಂದಕ್ಕೆ ಸಾಗಿದರೆ ಮಹಾಮಾಯೆ ದೇವರ ಹೆಬ್ಬಾಗಿಲು ಸಿಗುತ್ತದೆ. ಈ ದೇವಾಲಯ ತನ್ನ ವಿಶಿಷ್ಟ ಕೊಂಕಣ ವಾಸ್ತುಶಿಲ್ಪದಿಂದ ಆಕರ್ಷಕವಾಗಿ ಕಾಣುತ್ತದೆ. ಸ್ವಚ್ಛವಾದ ದೇವಾಲಯದ ಆವರಣ, ದೇವಾಲಯದ ಒಳಗೆ ಹೊಳೆಯುವ ಸ್ತಂಭಗಳು, ಮೇಲ್ಛಾವಣಿಗಳು ಗಮನ ಸೆಳೆಯುತ್ತದೆ. ಅಚ್ಚುಕಟ್ಟಾಗಿ ದೇವಾಲಯದ ನಿರ್ವಹಣಾ ಕಾರ್ಯವನ್ನು ಸಮರ್ಥವಾಗಿ ಕೈಗೊಳ್ಳಲಾಗಿದೆ. ಅಂಕೋಲಾದ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಸುಮಾರು ನಾಲ್ಕುನೂರ ಐವತ್ತು ವರ್ಷದ ಇತಿಹಾಸವಿದೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಈ ದೇವಾಲಯದ ಜೀರ್ಣೋದ್ಧಾರವಾಯಿತು. ಮಹಾಮಾಯೆ ದೇವರು ಇದು ಹುತ್ತದ ರೂಪವನ್ನು ಪಡೆದುಕೊಂಡಿದೆ. ಲಕ್ಷ್ಮೀನಾರಾಯಣ ಮಹಾಮಾಯೆ ದೇವರು ಇತಿಹಾಸವು ಈ ರೀತಿಯಲ್ಲಿದೆ. ಕ್ರಿಸ್ತಶಕ ಸಾವಿರದ ಐದುನೂರ ಹತ್ತರಂದು ಗೋವಾದಲ್ಲಿ ಪೋರ್ಚುಗೀಸರ ದಬ್ಬಾಳಿಕೆ ಹೆಚ್ಚಾಗುತ್ತಿದ್ದಂತೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಿರಂತರ ದಬ್ಬಾಳಿಕೆಯಿಂದ ಗೋವಾದ ಕೆಲ ಕುಟುಂಬಗಳು ತಮ್ಮ ದೇವತೆಗಳೊಂದಿಗೆ ದಕ್ಷಿಣಕ್ಕೆ ಹೋಗಲು ನಿರ್ಧರಿಸಿದರು. ಗೋವಾದಿಂದ ಸಮುದ್ರ ಮಾರ್ಗದ ಮೂಲಕ ಕಾರವಾರ ತಲುಪಿ ಅಲ್ಲಿಂದ ಮುಂದಕ್ಕೆ ಹೋಗುವ ನಿರ್ಧಾರ ಮಾಡಿದರು. ಲಕ್ಷ್ಮೀನಾರಾಯಣ ವಿಗ್ರಹವನ್ನು ಹೊತ್ತೊಯ್ಯುವುದು ಸುಲಭವಾಗಿತ್ತು. ಆದರೆ ರೋಹಿಣಿ ಪವಿತ್ರ ಇರುವೆಯಾದ ಮಹಾಮಾಯೆಯನ್ನು ಸಾಗಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಏಕೆಂದರೆ ಅದು ಹುತ್ತದ ರೂಪದಲ್ಲಿತ್ತು. ಆಗ ಏನು ಮಾಡಬೇಕೆಂದು ಅರಿಯದ ಕುಳಾವಿಗಳು ಯೋಚಿಸುತ್ತಿರುವಾಗ ಕುಳಾವಿಯ ಕನಸಿನಲ್ಲಿ ಮಹಾಮಾಯೆಯು ಬಂದು, ವತ್ಸ, ಚಿಂತಿಸಬೇಡ, ನಾನು ತೆಂಗಿನಕಾಯಿಯ ಮೇಲೆ ಉಪಸ್ಥಿತಳಾಗಿ ನಿಮ್ಮ ಜೊತೆಯಲ್ಲೇ ಬರುವೆ ಎಂದು ಹೇಳುತ್ತಾಳೆ. ಅದರಂತೆ ಭಕ್ತರೆಲ್ಲರೂ ಗೋವಾದ ನಾಗ್ವೆಯಿಂದ ಪ್ರಯಾಣ ಬೆಳೆಸಿ ಕಾಳಿ ನದಿಯನ್ನು ದಾಟಿ ಮುಂದಕ್ಕೆ ಪ್ರಯಾಣ ಬೆಳೆಸಿದರು. ಅವರ ಜೊತೆಯಲ್ಲಿ ತೆಂಗಿನಕಾಯಿ ಹಾಗೂ ಲಕ್ಷ್ಮೀನಾರಾಯಣ ವಿಗ್ರಹವಿತ್ತು. ದಾರಿಯಲ್ಲಿ ಅವರು ಅಂಕೋಲಾದ ಹನುಮಟ್ಟ ಸಮೀಪಿಸುತ್ತಿದ್ದಂತೆ ಕತ್ತಲು ಆವರಿಸುತ್ತದೆ. ಆದ್ದರಿಂದ ವಿಗ್ರಹ ಮತ್ತು ತೆಂಗಿನಕಾಯಿಯನ್ನು ಹೊತ್ತೊಯ್ಯುತ್ತಿದ್ದ ವ್ಯಕ್ತಿಗಳು ಮುಂದೆ ಪ್ರಯಾಣಿಸುವುದನ್ನು ನಿಲ್ಲಿಸಿ ಮರುದಿನ ಮುಂಜಾನೆ ಪ್ರಯಾಣವನ್ನು ಪುನರಾರಂಭಿಸಲು ಯೋಚಿಸುತ್ತಾರೆ. ಊರ ನಾಗರಿಕರ ಸಲಹೆಯ ಮೇರೆಗೆ ಇಲ್ಲಿಯ ಸ್ಥಳೀಯ ದೇವಾಲಯದಲ್ಲಿ ತಂಗಲು ನಿರ್ಧರಿಸುತ್ತಾರೆ. ಭಕ್ತಾದಿಗಳೆಲ್ಲರೂ ನಿದ್ದೆಗೆ ಜಾರಿದಾಗ ರಾತ್ರಿಯ ಸಮಯದಲ್ಲಿ ಒಂದು ಅಚ್ಚರಿ ಕಾದಿರುತ್ತದೆ. ಆ ಅಚ್ಚರಿ ಏನೆಂದರೆ ತೆಂಗಿನಕಾಯಿಯ ಸುತ್ತ ಅದ್ಭುತವಾದ ಹುತ್ತೊಂದು ಬೆಳೆದು ನಿಂತಿರುತ್ತದೆ. ಇದನ್ನು ನೋಡಿದ ಭಕ್ತಾದಿಗಳು ಪ್ರಯಾಣವನ್ನು ಕೊನೆಗೊಳಿಸಿ ಇಲ್ಲಿಯೇ ವಾಸಿಸಲು ನಿರ್ಧಾರ ಮಾಡುತ್ತಾರೆ. ಅದರಂತೆ ದೇವತೆಯ ಆಜ್ಞೆ ಇದು ಎಂದು ಅಲ್ಲಿಯೇ ದೇವಾಲಯವನ್ನು ನಿರ್ಮಿಸಿ ವಿಗ್ರಹವನ್ನು ಸ್ಥಾಪಿಸುತ್ತಾರೆ. ಇಲ್ಲಿಯ ಗೋಡೆಯ ಮೇಲೆ ಬಿಡಿಸಲಾದ ವಾಸ್ತುಶಿಲ್ಪ ಕಲಾಕೃತಿಯು ಮೂಲ ಬಣ್ಣದಿಂದ ಕೂಡಿದೆ. ಕಾವಿ ಬಣ್ಣದ ಕಲಾಕೃತಿ ನೋಡುಗರ ಕಣ್ಣಿಗೆ ಮುದ ನೀಡುತ್ತದೆ. ನಾಡಿನ ಪ್ರಸಿದ್ಧ ಧಾರ್ಮಿಕ ಹಾಗೂ ಪ್ರವಾಸಿ ತಾಣವಾದ ಇಲ್ಲಿ ಏಳು ವರ್ಷಗಳಿಗೊಮ್ಮೆ ಬಾಗ್ರಾ ಮಹಾಮಾಯಿ ಉತ್ಸವ ಜರುಗುತ್ತದೆ. ಈ ಅಪರೂಪದ ಬಂಗಾರ ಮೂರ್ತಿ ದರ್ಶನಕ್ಕೆ ದೇಶ ವಿದೇಶದಿಂದ ಸಹಸ್ರಾರು ಜನಸಂಖ್ಯೆಯಲ್ಲಿ ಪ್ರವಾಸಿಗರು ಹಾಗೂ ಭಕ್ತರು ಆಗಮಿಸುತ್ತಾರೆ. ಇಲ್ಲಿ ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ, ಉಡುಪಿ, ಮಂಗಳೂರು ಜಿಲ್ಲೆಯಲ್ಲಿ ಅಪಾರ ಕುಳಾವಿಗಳನ್ನು ಹೊಂದಿದೆ. ಜಿಲ್ಲೆಯ ಧಾರ್ಮಿಕ ಹಾಗೂ ಪ್ರವಾಸೋದ್ಯಮ ತಾಣಗಳಲ್ಲಿ ಒಂದಾಗಿ ಹೆಸರು ಪಡೆದಿದೆ. ನವರಾತ್ರಿಯ ಸಮಯದಲ್ಲಿ ದೇವಾಲಯವು ವಿಶೇಷ ಜಾರಿ ಪೂಜೆಯನ್ನು ಹೊಂದಿದ್ದು, ಅನ್ನದ ರಾಶಿ ಹಾಗೂ ದೊಡ್ಡ ವಡೆಗಳೊಂದಿಗೆ ನೈವೇದ್ಯವನ್ನು ದೇವತೆಗಳಿಗೆ ಅರ್ಪಿಸಲಾಗುತ್ತದೆ. ಧನ್ಯವಾದಗಳು.